ನಮಸ್ಕಾರ ಕನ್ನಡ ಮಂದಿಗೆ. ನಾವು ಹೊಂಟೀವಿ ಎಷ್ಟೋ ವರ್ಷಗಳ ಕನಸು ನನಸಾಗೇ ಉಳಿದಿದ್ದ ಶಿವಮೊಗ್ಗ ಜಿಲ್ಲೆಯ ಸಾಗರದ ಶರಾವತಿ ನದಿಯಲ್ಲಿ ಸಾಗರದ ಮಂದಿಗೆ ರೆಡಿಯಾಗಿ ನಿಂತಿರೋ ಸಿಗಂದೂರ್ ಬ್ರಿಡ್ಜ್ ನೋಡಾಕ. ಹಂಗ ಪೆಟ್ರೋಲ್ ಏನೋ ಫುಲ್ ಟ್ಯಾಂಕ್ ಮಾಡಿಸಿದ್ವಿ, ಆದ್ರೆ ಈ ಫುಲ್ ಟ್ಯಾಂಕ್ ಪೆಟ್ರೋಲ್ನ ಖಾಲಿ ಮಾಡೋದೇ ನಮ್ಮ ಜರ್ನಿ ಈಗ.
ಎಲ್ಲಿಗೆ ನಮ್ಮ ಪಯಣ? Let's go for a ride, man.
चल छैया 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 चल छैया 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 चल छैया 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 चल छैया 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 चल छैया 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 सारे इश्क की छाँव चल छैया छैया सारे इश्क की छाँव चल छैया पाँव जन्नत चले चल छैया छैया पाँव जन्नत चले चल छैया।
ಅಂತೂ ಇಂತೂ ಊರ್ ದಾಟಿ ಸುಮಾರು ಕಿಲೋಮೀಟರ್ ಬಂದ್ವಿ. ಸದ್ಯಕ್ಕೆ ನಮ್ಮ ಟಾರ್ಗೆಟ್ ಇರೋದು ಸಿಗಂದೂರ್ ಬ್ರಿಡ್ಜ್.
ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ.
ಏನಾಗಲಿ ಮುಂದೆ ಸಾಗುನಿ ಇದ್ರೆ ಅವನಮ್ಮನ್ ನೆಮ್ಮದಿಯಾಗಿರ್ಬೇಕು ಗುರು. ಹಿಂದೇನಾಯ್ತೋ ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ಇರೋದೊಂದ್ ಜೀವನ, ಅವ್ರ ಹಂಗಂದ್ರು ಇವ್ರ ಹಿಂಗಂದ್ರು ಅಂತೆಲ್ಲ ತಲೆ ಕೆಡಿಸ್ಕೊಂಡು ಯಾರು ಏನಂತಾರೋ ಅಂತ ಚಿಂತೆ ಮಾಡ್ತಾ ಲೈಫ್ನ ಕಳೆಯೋದು ಇದೆಲ್ಲ ಬೇಕಾ? ಬಿಟ್ಟು ಬಿಡ್ರಿ. ಜೊತೆಗಿದ್ದು ಸುಟ್ಟು ಬದುಕೋದಕ್ಕಿಂತ ಬಿಟ್ಟು ಬದುಕಿ ನೋಡ್ರಿ ಒಂದ್ಸಲ.
ವ್ಯಾಪ್ತಿ ಪ್ರದೇಶದಿಂದ ದೂರ ದೂರ ಇದ್ದಾರೆ.
ಸೇಫ್ಟಿಗಿರ್ಲಿ ಅಂತ ಸಾಗರದಲ್ಲಿ ಚೈನ್ ಸೆಟ್ಟಿಂಗ್ ಮಾಡಿಸಿದ್ವಿ.
ಜರ್ನಿ ಮಾಡಿ ಹೊಟ್ಟೆನೋ ಹಸ್ದಿತ್ತು. ಒಂದೊಳ್ಳೆ ಹೋಟೆಲ್ ನೋಡಿ ಬಾಳೆ ಎಲೆ ಊಟ ಮಾಡಿ ಹಸ್ದಿರೋ ಹೊಟ್ಟೆನ ತಣ್ಣಗೆ ಮಾಡಿದ್ವಿ ನೋಡಿ. ಅಲ್ಲಿಂದ ಎದ್ದು ಕೈ ತೊಳ್ಕೊಂಡು ಹಿಂದೆ ಕೈ ಒರೆಸ್ಕೊಂಡು ಗಾಡಿ ಹತ್ತಿದ್ರೆ ಹಿಂದಿಂದ ಯಾವುದೋ ಹುಡುಗಿ ವಾಯ್ಸ್.
ನಿಂಗೆ ಟ್ರಾವೆಲಿಂಗ್ ಅಂದರೆ ಯಾಕಷ್ಟಿಷ್ಟ?
ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನು ಕಾಣೋ ಬದುಕು ಪ್ರತಿಗಳಿಗೆ ಕಲಿಕೆ. ಉತ್ಸಾಹವು ಇದೇ ಸ್ವರ್ಗ, ಇದೇ ಪ್ರೀತಿ, ಇದೇ ಖುಷಿ.
ಫೈನಲಿ ನಾವು ಬಂದ್ವಿ ಸಿಗಂದೂರು ಬ್ರಿಡ್ಜ್ಗೆ. ಇದು ಸಾಗರ ಜನರ ಎಷ್ಟೋ ವರ್ಷಗಳ ಕನಸು. ಈ ಬ್ರಿಡ್ಜ್ ಬಗ್ಗೆ ಹೇಳ್ಬೇಕಂದ್ರ ಭಾರತದ ಎರಡನೇ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ ಇದು. ಇದು ಸುಮಾರು ಎರಡೂವರೆ ಕಿಲೋಮೀಟರ್ ದೂರ ಇದೆ. ಹದಿನಾರು ಮೀಟರ್ ಅಗಲ ಇದೆ ಟೋಟಲಿ. ಅದರಲ್ಲಿ ಒಂದೂವರೆ ಮೀಟರ್ ಫುಟ್ಪಾತ್ಗೆ ಸೈಡ್ ಇದೆ. ಇದಕ್ಕಾಗಿರೋ ಖರ್ಚು ಟೋಟಲಿ ನಾಲ್ಕುನೂರ ಎಪ್ಪತ್ಮೂರು ಕೋಟಿ ಅಂತೆ. ಏನೇ ಹೇಳಿ ಸಿಗಂದೂರು ಜನರಿಗೆ ಮಾತ್ರ ಸ್ವರ್ಗನೇ ಕಟ್ಟಿಕೊಟ್ಟಿದ್ದಾರೆ. ಆದ್ರೂ ಬ್ರಿಡ್ಜಲ್ಲಿ ಇನ್ನೂ ಸ್ವಲ್ಪ ಕೆಲಸ ಇದೆ. ಇನ್ನೂ ಒಂದ್ ತಿಂಗಳವರೆಗೂ ಏನೋ ಆಗುತ್ತೆ ಅಂತ ಹೇಳಿದ್ರು. ಲೈಟಿಂಗ್ಸ್ನ ಆರೂವರೆಗೇನೋ ಹಾಕ್ತಾರಂತೆ. ಆದ್ರೆ ಬ್ರಿಡ್ಜ್ ಗಿಂತ ಮುಂಚೆ ಕೈ ಹಿಡಿದಿದ್ದ ಜೀವನ ನೋಡ್ಕೊಂಡ್ ಬರಂಬರ್ರಿ. ಸಿಗಂದೂರ್ ಜನರಿಗೆ ಎಷ್ಟೋ ವರ್ಷಗಳ ಕಾಲ ಜೀವಕ್ಕೆ ಜೀವವಾಗಿ, ಭಾವನೆಗಳಿಗೆ ಭಾವವಾಗಿ ಕೈ ಹಿಡಿದು ದಡ ಸೇರಿಸೋ ಹೃದಯಗಳು.
ನದಿಗಳಿಗೆ ಅಲೆಗಳಿಗೆ ಕುಣಿವ ಮನಸ್ಸು ಕೊಡುವ.
ಸಿಗಂದೂರ್ ಜನಗಳಿಗೆ ನಂದೊಂದು ಮನವಿ, ಈ ಹೃದಯಗಳಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನ್ಯಾಯ ಒದಗಿಸಿಕೊಡಿ.
ನಾನಾನ ಬಾಳಿನ ಅರ್ಥವೇ ಪ್ರೇಮವೆಂಬುದಲ್ಲವೇ? ಪ್ರೇಮವೇ ಇಲ್ಲದೆ ನಾನು ನೀನು ಯಾಕೆ? ಸಿಹಿಗಾಳಿ ಸಿಹಿಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ.
ಈ ಬ್ರಿಡ್ಜ್ ಮೇಲೆ ಎಷ್ಟು ಅಡ್ಡಾಡಿದ್ರು ಒಟ್ಟ ಬೇಸರ ಆಗಲ್ಲ ನೋಡ್ರಿ. ಯಾಕಂದ್ರ ಜಾಗನೂ ಹೊಸದು, ನಾವು ಹೊಸಬ್ರು.
ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ? ನರಮನುಷ್ಯ ಕಲಿಯಲ್ಲ, ಒಳ್ಳೆಯದು ಉಳಿಸಲ್ಲ.
ಆರೂವರೆಗೇನೋ ಲೈಟಿಂಗ್ಸ್ ಹಾಕ್ತೀವಿ ಅಂತಂದು ಹೇಳಿದ್ರು, ಬಟ್ ಇನ್ನೂ ಹಾಕಿಲ್ಲ. Still waiting.
ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ, ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ. ಏಕಾಂತವೇ ಆಲಾಪವು, ಏಕಾಂಗಿ.
ಸಲ್ಲಾಪವು ಈ ಮೌನ ಬಿಸಿಯಾಗಿದೆ, ಓ ಈ ಮೌನ ಬಿಸಿಯಾಗಿದೆ.
ಈ ಜರ್ನಿ ಮಾಡುವಾಗ ನೆನಪಾದಂಥ ಎಷ್ಟೊಂದು ಸಿಹಿ ನೆನಪುಗಳು, ಕಹಿ ನೆನಪುಗಳು, ಅವನ್ನೆಲ್ಲ ಪಕ್ಕಕ್ಕಿಟ್ಟು ಖುಷಿ ಖುಷಿಯಾಗಿ ಹೊಂಟ್ರೆ ಆ ಫೀಲ ಬ್ಯಾರೆ ನೋಡ್ರಿ.
ಸಿಹಿಗಾಳಿ ಸಿಹಿಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ, ಬರಿ ಮಾತು ಬರಿ ಮಾತು ಇನ್ಯಾಕೆ ಪ್ರೀತಿಯಲಿ. ನೋಟ ಒಂದೇ ಸಾಕು, ದಿನವು ಬೆರೆಯಲೇಬೇಕು, ಪ್ರೇಮ ಅಮೃತದ ಗೀತೆ ಬರೆಯೋಣ ಬಾ.
ಮಂಡಿಯೂರಿ ಬೇಡುವೆನು, ಹೃದಯ ಕಾಲಡಿ ಇಡುವೆನು, ತೆಗೆದು ಬಚ್ಚಿಟ್ಟುಕೋ, ಇಲ್ಲ ತುಳಿದು ಕಾಲು ತೊಳೆದುಕೋ, ಬೇಡ ಈ ಮೌನ, ಮಾಡು ನೀ ತೀರ್ಮಾನ. ಹೀಗೆ ನೆನಪಲ್ಲೇ ಸಾಗ್ತಾ ಬ್ರಿಡ್ಜ್ ನೋಡಿಕೊಂಡು ನಾವು ಬಂದಿರೋದು ಸಿಗಂದೂರು ಚೌಡೇಶ್ವರಿ ನೋಡೋದಕ್ಕೆ. ಬರೋದು ಲೇಟ್ ಆಯಿತು ಅಂತ ತಾಯಿ ದರ್ಶನನ ಜಳಕ ಮಾಡಿಕೊಂಡು ಬೆಳಗ್ಗೆ ನೋಡಿದ್ರೆ ಆಯಿತು ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ರೂಮ್ ಬುಕ್ ಮಾಡ್ಕೊಂಡ್ಮೇಲೆ ನೆನಪಾಗಿದ್ದು, ಈ ನಮ್ಮ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಾಯಿ ಸಿಗಂದೂರು ಚೌಡೇಶ್ವರಿ ದರ್ಶನನ ಮುಂದಿನ ವಿಡಿಯೋದಲ್ಲಿ ನೋಡೋಣ.